ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಗ್ಯಾಸ್ಟ್ರೈಟಿಸ್ ಅಥವಾ ಗ್ಯಾಸ್ಟ್ರಿಕ್ ಅನ್ನುವುದು ನಮಗೆ ಯಾಕೆ ಬರುತ್ತದೆ ಎಂಬುದಾಗಿ ಅವಲೋಕನ ಮಾಡಿದರೆ, ಯೋಗ್ಯವಲ್ಲದ ಆಹಾರ ಸೇವನೆ, ನಿಯಮಿತವಾದ ಯೋಗ್ಯವಾದ ಆಹಾರ ಸೇವನೆ ಇಲ್ಲದಿರುವುದು, ನಿದ್ರೆ ಇಲ್ಲದಿರುವುದು ಮುಖ್ಯ ಕಾರಣ. ಬೀದಿಯಲ್ಲಿ ಬೆಣ್ಣೆ, ತುಪ್ಪ, ಮೊಸರು, ಜೇನುತುಪ್ಪ ಎಂದು ಮಾರಾಟ ಮಾಡಿಕೊಂಡು ಬರುವವರು ನಮಗೆ ಮೋಸ ಮಾಡಿ ಹೋಗುತ್ತಾರೆ. ಅದು ನಿಜವಾದ ತುಪ್ಪವಾಗಿರುವುದಿಲ್ಲ. ಡಾಲ್ಡಾ ಬೆರಕೆ ಕಲಬೆರಕೆ ಮಾಡಿದ ಯೋಗ್ಯವಲ್ಲದ ತುಪ್ಪವಾಗಿರುತ್ತದೆ. ಇಂಥ ಆಹಾರಗಳನ್ನೆಲ್ಲ ಗೊತ್ತಿಲ್ಲದೆ ಸೇವಿಸುವುದರಿಂದ ಅದು ನಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಲಿವರ್, ಪಿತ್ತಕೋಶ, ಹೊಟ್ಟೆ, ಜಠರ ಎಲ್ಲವನ್ನೂ ಹಾಳು ಮಾಡುತ್ತದೆ. ಎಚ್ಚರ, ಎಚ್ಚರ, ಎಚ್ಚರ. ಆಹಾರ ಸ್ವೀಕಾರ ಮಾಡುವ ಮುಂದೆ ಎಚ್ಚರ.